ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Vandana Manjunath channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಇವತ್ತು ಬಂದು ವೆಡ್ನೆಸ್ಡೇ ಮಾರ್ನಿಂಗ್ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಫುಲ್ cleaning vlog, ಓಕೆನಾ? ಫುಲ್ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ಹಬ್ಬ ಅಲ್ವಾ. ಹಾಗಾಗಿ ಹಬ್ಬಕ್ಕೆ ಇನ್ನು ಗುರುವಾರ ನಾಳೆ ಆಗೋದಿಲ್ಲ, ಶುಕ್ರವಾರ ಆಗೋದಿಲ್ಲ, ಹಾಗಾಗಿ ಶನಿವಾರನೂ ಆಗೋದಿಲ್ಲ, ಇವತ್ತೇ ಮಾಡ್ಕೊತಾ ಇದ್ದೀನಿ. ಎನರ್ಜಿ ಬೇಕಲ್ಲ, ಎನರ್ಜಿ ಒಂದೇನಾದರೂ ಹಾಡು ಹಾಕ್ಕೊಂಡು ಅದು ಹಾಡು ಓಡ್ತಾ ಇದ್ರೆ ಸ್ವಲ್ಪ ಎನರ್ಜಿಯಾಗಿರುತ್ತೆ, ಇಲ್ಲ ಅಂದರೆ ಒಂಥರ ಸುಸ್ತಾಗ್ತಾ ಇರುತ್ತೆ cleaning ಮಾಡ್ತಾ ಮಾಡ್ತಾ. ಆ್ಯಕ್ಚುಲಿ ಮೊನ್ನೆ ಮೊನ್ನೆ ಪೂಜೆಗೆ ಪೇಂಟ್ ಮಾಡಿಸಿದ್ದು, ಸೊ ಏನು ಅಷ್ಟೊಂದಾಗೆಲ್ಲ ಏನೂ ಗಲೀಜಾಗಿಲ್ಲ. ಆದರೂ ಮೇಲೆ ಮೇಲೆ ಧೂಳೆಲ್ಲ ಕೊಡ್ಕೊಂಡು ಕ್ಲೀನಾಗಿ ಗ್ಲಾಸು ಅದು ಇದು ಇದೆಲ್ಲ, ಈ ಥರ TV glass ಇದೆಲ್ಲ ಸ್ವಲ್ಪ ಧೂಳಿದೆ, ಅದನ್ನೆಲ್ಲ ಒರೆಸ್ಕೋಬೇಕು. ಬನ್ನಿ ಇವಾಗ ಬೇಗ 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 ಕ್ಲೀನ್ ಮಾಡ್ಕೊಳೋಣ. ಕ್ಲೀನ್ ಮಾಡ್ಕೊಳೋಷ್ಟರಲ್ಲಿ ನನಗೆ ಗಂಟ್ಲು ಹಾಳಾಗ್ಬಿಟ್ಟಿರುತ್ತೆ. ಮತ್ತೆ ಆ ಡಸ್ಟ್ ಹೋಗ್ಬಿಟ್ಟು ಆ ಕ್ಲೀನಿಂಗ್ ಎಲ್ಲ ಮುಗಿಸೋಷ್ಟರಲ್ಲಿ ನನಗೆ ಕೋಲ್ಡು ಇಲ್ಲಾಂದರೆ ಥ್ರೋಟ್ ಇನ್ಫೆಕ್ಷನ್ ಥರ ಆಗ್ಬಿಡುತ್ತೆ. ಇವಾಗೆ ಸ್ವಲ್ಪ ಹಾಳಾಗ್ಬಿಟ್ಟಿದೆ ಗಂಟ್ಲು. ಇನ್ನು ಈ ಧೂಳೆಲ್ಲ ಉದುರಿಸ್ಬಿಟ್ಟು ಸ್ವಲ್ಪ ಇನ್ನೂ ಜಾಸ್ತಿ ಆಗ್ತಾಯಿದೆ. ಒಂಚೂರಾದರೂ ಹೋಗಿ ಹೋಗುತ್ತಲ್ಲ ಧೂಳು, ಅದಕ್ಕೆ ಆದಷ್ಟು ಮೇಲೆಗಡೆ ಫ್ಯಾನ್ ಮಾತ್ರ ಉದುರಿಸ್ಕೊಂಡ್ಬಿಟ್ಟು ಇನ್ನೆಲ್ಲ ಒದ್ದೆ ಬಟ್ಟೆಲಿ ಒರೆಸ್ಕೊಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ ಕ್ಲೀನು. ಬನ್ನಿ. ಇಲ್ಲಿ ಧೂಳೆಲ್ಲ ಉದುರ್ಕೊಂಡಿದ್ದಾಯಿತು. ಫುಲ್ ಹಾಸಿಗೆ ಬಟ್ಟೆ ಸಮೇತ ಎಲ್ಲ ಚೇಂಜ್ ಮಾಡ್ಕೊತೀನಿ ಇವಾಗ. ಇದೆಲ್ಲ ಧೂಳೆಲ್ಲ ಬಿದ್ದಿದೆ, ಸೊ ಎಲ್ಲ ಉದುರ್ಕೊಂಡ್ಬಿಟ್ಟು ಆಮೇಲೆ ಹಾಸಿಗೆ ಬಟ್ಟೆ ಕೂಡ ಚೇಂಜ್ ಮಾಡ್ಕೋಬೇಕು.
ಹುಡ್ಕೊಂತ ಮಾಡ್ತಾ ಇದ್ರೆ ಎಷ್ಟು ಕೆಲಸ ಇರುತ್ತೆ ಫ್ರೆಂಡ್ಸ್, ದಿನ ಪೂರ್ತಿ ಮಾಡಿದ್ರು ಸಾಲಲ್ಲ ಕೆಲಸ. ಅಡುಗೆ ಮನೆ ಅಂತೂ ಕ್ಲೀನ್ ಆಯಿತು. ಇದೆಲ್ಲ ಕ್ಲೀನ್ ಆಗೋಷ್ಟರಲ್ಲಿ ನಮ್ಮ ಮಕ್ಕಳೇ ಬಂದುಬಿಟ್ರು. ಒಂದಿನ ಪೂರ್ತಿ ಅಡುಗೆ ಮನೆ ಕೆಲಸನೇ ಮಾಡಿದ್ರು ಸಾಲಲ್ಲ. ಸೊ ನಾನು ಇವಾಗ ಎರಡು ಹಾಲು ಅಡುಗೆ ಮನೆ ಎರಡನ್ನೂ ಕ್ಲೀನ್ ಮಾಡ್ಕೊಂಡಿದ್ದೀನಿ. ರೂಮು ಫುಲ್ ಕಡೆಯಿಂದ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟೆ. ಲೇಟ್ ಆದರೂ ಪರವಾಗಿಲ್ಲ, ಒಂದೇ ದಿವಸ ಮುಗಿಸ್ಕೊಬಿಡೋಣ ಅಂತ. ಮತ್ತೆ ಮತ್ತೆ ಅದೇ ಕ್ಲೀನಿಂಗ್ ಕೆಲಸ ಮಾಡ್ಕೊಂಡು ಕುತ್ಕೊಳೋದು ಕಷ್ಟ ಫ್ರೆಂಡ್ಸ್, ಅದಕ್ಕೆ ಮಾಡ್ಕೊಂಬಿಟ್ಟೆ. ಆಮೇಲೆ ಇದೊಂದು ಸ್ವಲ್ಪ ರೆಡಿ ಮಾಡಿಟ್ಕೊಂಡಿದ್ದೀನಿ, ಪ್ಯಾಕ್ ಹಾಕ್ಕೊಬೇಕು. ಇದೆಲ್ಲ ಮುಗಿಸಿ ಮಕ್ಕಳನ್ನ ಟ್ಯೂಷನ್ಗೆ ಹೋಗ್ತಾರೆ, ಮಕ್ಕಳನ್ನ ಟ್ಯೂಷನ್ಗೆ ಕಳಿಸಿ ಆಮೇಲೆ ಪ್ಯಾಕ್ ಹಾಕ್ಕೊಳೋಣ ಅಂತ ಹೇಳ್ಬಿಟ್ಟು ಬಿಟ್ಟಿದ್ದೀನಿ. ಸೊ ಆಯಿತು, ಇಷ್ಟಾಯಿತು ನನ್ನ ಅಡುಗೆ ಮನೆ ಕ್ಲೀನ್ ಹೋಗಿ ಅಷ್ಟರಲ್ಲಿ ಇಷ್ಟೊತ್ತಾಯ್ತಪ್ಪ. ಏಯ್ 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 ಇಳಿ, ಏನು ಅನ್ಕೊಂಡಿದ್ಯಾ? ಹಾಂ, ಏನು ಮಮ್ಮಿ? ಹಾಂ ಮಾಡ್ತಾರೆ ಅಂತಲೇ ಇದನ್ನು ತಗೊಂಡು ಹಾಕ್ಕೊಂಡಿರೋದು ನಾನು. ಇದು ಬಂದುಬಿಟ್ಟು ಸೋಫಾ ಮೇಲೆ ಹಾಕೋಂಥದ್ದು ಕವರು, ಸೋಫಾ ಸೀಟ್ ಸಿಕ್ಕುತ್ತೆ, ಅದನ್ನು ಹಾಕಿದ್ದೀನಿ. ಸೋಫಾ ಮೇಲೆ ಎಕ್ಕರೋದು, ಅಲ್ಲೇ ಕುತ್ಕೊಂಡು ತಿನ್ನೋದು, ಮಿಕ್ಸರು ಅದು ಇದು ಚೆಲ್ಲೋದು ಎಲ್ಲ ಮಾಡ್ತಾರೆ. ಇದು ಹಾಕಿದಾಗ ಇನ್ನೂ ಚೆನ್ನಾಗಿತ್ತು, ಫಿಟ್ಟಾಗಿ ಕ್ಲೀನಾಗಿ ಕುತ್ಕೊಳ್ತಾ ಇತ್ತು ಫ್ರೆಂಡ್ಸ್. ಬಟ್ ಇವಾಗ ಒಂದಷ್ಟು ಸರಿ ಒಗ್ದಾದ್ಮೇಲೆ ಒಂದು ಸ್ವಲ್ಪ ಎಲಾಸ್ಟಿಕ್ ಎಲ್ಲ ಲೂಸ್ ಆಗಿದೆ. ನಾವು ಹಾಕ್ಬಿಟ್ಟು ಕ್ಲೀನಾಗಿ ಎಲಾಸ್ಟಿಕ್ ಹಾಕಿ ಹಿಂದೆ ಕಡೆ ದಾರ ಕೊಟ್ಟಿರ್ತಾರೆ, ಅದನ್ನು ಕಟ್ಟಿದ್ರೆ ಕ್ಲೀನಾಗಿರ್ತಿತ್ತು. ಓಕೆ, ಇನ್ನೊಂದು 2 ದಿವಸ ಇರಲಿ, ನಮಗೂ ನೋಡಿ ಇಷ್ಟು ದೊಡ್ಡವನಾಗಿ ಹಿಂಗೆ ಎಗರ್ತಾ ಇದ್ದಾನೆ, ಅದಕ್ಕೆ ಇನ್ನೊಂದು 2 ದಿವಸ ಇರಲಿ ಅಂತ ಹೇಳ್ಬಿಟ್ಟು ಮತ್ತಿನ್ನೇನು ತೊಗೊಳೋದು ಬೇಡ, ಇವಾಗ ಇದಾದಮೇಲೆ ಇದನ್ನು ತೆಗೆದ್ಬಿಟ್ಟು ಬಿಡೋಣ ಅಂದ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡು ಅಕ್ಕಿ ಮತ್ತು ಅಗಸೆ ಬೀಜನ ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಕೊಂಡು ಈಗ ಈ ಥರ ಅದನ್ನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೋಡೋದಕ್ಕೆ ಒಂಥರ ಶಾಂಪೂನೋ ಒಂದು ಕಂಡೀಷ್ನರ್ ಥರನೋ ಚೆನ್ನಾಗಿದೆ ನೋಡಿ. ಈ ಪೇಸ್ಟ್ನ ಇವಾಗ ನಾನು ಹೇರ್ಗೆ ಅಪ್ಲೈ ಮಾಡ್ತೀನಿ. ಇದಕ್ಕೆ ನೀವು ಯಾವುದೇ ಎಣ್ಣೆ ಬೇಕಂದ್ರೂ ಹಾಕ್ಕೊಬೋದು. ಸಾಸಿವೆ ಎಣ್ಣೆ ಹಾಕ್ಕೊಳ್ಬೋದು, ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಬೋದು, ಆಲ್ಮಂಡ್ ಆಯಿಲ್ ಹಾಕ್ಕೋಬೋದು. ಯಾವ ಎಣ್ಣೆ ಹಾಕ್ಕೋಬೇಕನ್ಸಿದ್ರು ಆ ಎಣ್ಣೆನ ಹಾಕ್ಕೋಬೋದು. ಸ್ವಲ್ಪ ಏನಂದರೆ ಸಾಫ್ಟಾಗಿರುತ್ತೆ, ಅದಕ್ಕೋಸ್ಕರ ಎಣ್ಣೆನ ಹಾಕ್ಕೊಳ್ಳಿ. ಹೇರ್ ಸಾಫ್ಟ್ ಆಗೋದಕ್ಕೆ. ಎನರ್ಜಿ ಎಲ್ಲ ಫುಲ್ ಡ್ರಾಪ್ ಆಗಿಬಿಟ್ಟಿದೆ ಫ್ರೆಂಡ್ಸ್, ಸಖತ್ ಟಯರ್ಡ್ ಆಗಿಬಿಟ್ಟಿದೆ.
ಬನ್ನಿ, ಈಗ ಮಕ್ಕಳು ಟ್ಯೂಷನ್ಗೆ ಹೋದ್ಮೇಲೆ ಅಪ್ಲೈ ಮಾಡ್ತೀನಿ. ಚೆನ್ನಾಗಿ ರೂಟ್ಸ್ಗೆ ಅಪ್ಲೈ ಮಾಡ್ಕೋಬೇಕು. ಸೊ ಹೇರಂತೂ ಸಖತ್ ಸಾಫ್ಟಾಗಿದೆ, ಕಂಡೀಷ್ನರ್ ಹಾಕ್ದಂಗೆ ಇದೆ. ಸ್ವಲ್ಪ ಲೇಟ್ ಆಗೋಯ್ತು, ಅದಕ್ಕೆ ಇವಾಗ ತರಕಾರಿ ತರೋದಕ್ಕೆ ಹೋಗೋಣ ಅಂದ್ಕೊಂಡಿದ್ವಿ. ಬೇಗ ಬೇಗ ಹೊರಡ್ತಾ ಇದ್ವಿ, ಇನ್ನೇನು ಮಕ್ಳು ಬರೋ ಟೈಮೇ ಆಗೋಯ್ತು. ಇವಳನ್ನ ಬೇರೆ ಡಬಲ್ಸ್ ಹಾಕ್ಬೇಕು ಇವಾಗ.
ನಮ್ಮ
ಚಾರ್ಜ್ ಆಯ್ತಾ?
ಹುಷಾರಾಗಿ ಹೋಗ್ಬೇಕು ಅಂತ ದೇವರ ಪ್ರಾರ್ಥಿಸ್ಕೊಂತ ಇದ್ದೀನಿ.
ಏ, ಏನು ಅಷ್ಟು ಕೆಟ್ಟದಾಗ ಓಡಿಸ್ತೀನಿ ನನ್ನ ಗಾಡಿ?
ಇಲ್ಲ ಇಲ್ಲ, ಸಖತ್ತಾಗಿ ಓಡಿಸ್ತಾರೆ. ಎಲೆಕ್ಟ್ರಿಕ್ ಗಾಡಿ ಅಲ್ವಾ, ಫಸ್ಟ್ ಟೈಮ್ ತಗೋತಾ ಇರೋದು, ಇಬ್ರು ಜೊತೆಗೆ ಹೋಯ್ತಾ ಇರೋದು. ಸೊ ಏನೋ ಏನೋ ಎತ್ತ ಗೊತ್ತಿಲ್ಲ. ಮತ್ತೆ
ನಂಬಿ ಬಂದು ಕೂರು, ಇದು ವಂದನಾ ತೇರು.